ಮುಧೋಳದಲ್ಲಿ ಕಲಂ ಎಕ್ಸ್ಪ್ರೆಸ್ ಅಂತಕ್ಕಂಥ ಒಂದು ವಾಹಿನಿ ಸುದ್ದಿಯನ್ನು ಬಿತ್ತರ ಮಾಡಲಿಕ್ಕೆ ಜವಾಬ್ದಾರಿಯುತವಾದಂತಹ ಒಂದು ಕೈಂಕರ್ಯವನ್ನು ಹಮ್ಮಿಕೊಂಡಿದೆ. ಇದು ಸಮಾಜದ ಓರೆಕೋರೆಗಳನ್ನು ತಿದ್ದುವಂತಹ, ಸರ್ಕಾರಗಳಲ್ಲಿ ಜನವಿರೋಧಿ ನೀತಿಗಳೇನಾದ್ರು ಇದ್ದರೆ ಅದನ್ನು ಬಯಲ್ಪಡಿಸ್ತಕ್ಕಂತಹ, ಜನರನ್ನು ಜಾಗೃತಿಗೊಳಿಸ್ತಕ್ಕಂತಹ, ಸಂವಿಧಾನದ ಆಶಯದಂತೆ ಸರ್ವಧರ್ಮ ಸಮನ್ವಯತೆ, ಏಕತೆ, ಭ್ರಾತೃತ್ವ, ಸಮಾನತೆ, ಸಮಾನ ಅವಕಾಶ ಎಲ್ಲವನ್ನು ಪ್ರತಿಪಾದಿಸುವಂತಹ ವಾಹಿನಿ ಇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ.
ಕಲಾಂ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮೆಹಬೂಬ್ ಬಾರಿಗಡ್ಡಿ. ಮುಧೋಳ್ ನಗರದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ ಇಂದು JANATA SULTAN ಹಾಗೂ ಬೇಪಾರಿ ಬ್ರದರ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸನ್ಮಾನ್ಯ ಮಾಜಿ ಸಚಿವರಾದ ಆರ್ ವಿ ತಿಮ್ಮಾಪುರ್ ಅಧ್ಯಕ್ಷತೆಯಲ್ಲಿ ನಡೆದ ಈ ಭವ್ಯ ಸಮಾರಂಭ ಪರಮಪೂಜ್ಯ ಶ್ರೀ ನಿಜಗುಣ ದೇವರು ವಿರಕ್ತ ಮಠ ಗವಿಮಠ ಮುಧೋಳ್ ಇವರ ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಉಮಾಶ್ರೀ, ಮಾಜಿ ಸಚಿವರು ಮತ್ತು ಕರ್ನಾಟಕದ ಕಬೀರ ಎಂದೇ ಖ್ಯಾತವಾಗಿದ್ದ ಇಬ್ರಾಹಿಂ ಸುತಾರ್ ಮತ್ತು ನಜೀರ್ ಕಂಗ್ನೊಳ್ಳಿ, I H Ambi ವಕೀಲರು, ಬಾಗವಾನ್ ಸಮಾಜದ ಪ್ರಮುಖರಾದ ಖಾಜಾಮೀನ್ ಬಾಗವಾನ್ ಮತ್ತು ಮುಧೋಳ್ ನಗರಸಭೆಯ ಸದಸ್ಯರಾದಂಥ ರಾಜು ಬಾಗವಾನ್, ಫಕ್ರು ಸಾಬ್ ಮತ್ತು ಮಸ್ತಾನ್ ಸಾಬ್ ಬೇಪಾರಿ, ಅನ್ಯ ಗಣ್ಯರು ಉಪಸ್ಥಿತರಿದ್ದರು. ಬನ್ನಿ ನೋಡೋಣ ಈ ಕಾರ್ಯಕ್ರಮದ ಬಗ್ಗೆ ಉಮಾಶ್ರೀ ಅವರು ಏನು ಹೇಳಿದ್ದಾರೆ ಅಂತ.
ಇಂದು ಮುಧೋಳದಲ್ಲಿ JANATA SULTAN ಮತ್ತು ಬೇಪಾರಿ ಬ್ರದರ್ಸ್ ಇವರಿಬ್ಬರ ನೇತೃತ್ವದಲ್ಲಿ ರಕ್ತದಾನ, ನೇತ್ರ ಪರೀಕ್ಷೆ, ಶಸ್ತ್ರಚಿಕಿತ್ಸೆ ಇವುಗಳನ್ನು ಯುವಕರು ಸೇರಿಕೊಂಡು ಮಾಡಿದ್ದಾರೆ. ಇದು ಒಂದು ಉತ್ತಮವಾದಂತಹ ಕಾರ್ಯ. ಇದು ಬಹುಶಃ ಮೂರು ದಿನಗಳ ಕಾಲ ನಡೆಯುತ್ತೆ ಅಂತಕ್ಕಂಥದ್ದನ್ನು ನಾನು ಕೇಳಿದ್ದೇನೆ. ಇದು ಅತ್ಯುತ್ತಮವಾದಂತಹ ರೀತಿಯಲ್ಲಿ ಉಪಯೋಗ ತಗೊಳ್ಳಿ ಜನ. ಅವರ ಬದುಕಿಗೆ ಬಹಳಷ್ಟು ಮುಖ್ಯವಾದಂತಹ ದೃಷ್ಟಿ ಏನಿದೆಯಲ್ಲ, ಅದು ಬದುಕಿನ ದೃಷ್ಟಿ ಆಗ್ತದೆ. ಆ ದೃಷ್ಟಿಯನ್ನು ಕೊಡ್ತಕ್ಕಂತಹ ಕೆಲಸವನ್ನು ಈ ಎಲ್ಲ ಯುವಕರು ಮಾಡ್ತಾ ಇದ್ದಾರೆ. ಅವರಿಗೆ.